Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಮುದ್ದೇಬಿಹಾಳ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಮುಂಭಾಗದಲ್ಲಿರುವ ಬೆಂಗಳೂರು ಬೇಕರಿ ಫಂಕ್ಷನ್ ಹಾಲ್ನಲ್ಲಿ ಮಂಗಳವಾರ ಗೌರವ ಸನ್ಮಾನ ಸಮಾರಂಭ ಜರುಗಿತು. ಮುದ್ದೇಬಿಹಾಳ ತಾಲೂಕಿನ ತಾಲೂಕು ಆಸ್ಪತ್ರೆಗೆ ನಾಮನಿರ್ದೇಶನ ಸದಸ್ಯರಾಗಿ, ಮುದ್ದೇಬಿಹಾಳ ತಾಲೂಕಿನ ದೈಹಿಕ ಶಿಕ್ಷಣಾಧಿಕಾರಿಯಾಗಿ ಹಾಗೂ ಜಾನಪದ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಗೌರವಾನ್ವಿತರಿಗೆ ಸಮಾನ ಮನಸ್ಕರ ಗೆಳೆಯರ ಬಳಗ ಮುದ್ದೇಬಿಹಾಳ ಇವರ ಸಹಯೋಗದಲ್ಲಿ ಈ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಸಮಾರಂಭದ ವೇದಿಕೆಯಲ್ಲಿ ಸನ್ಮಾನಿತರು ಉಪಸ್ಥಿತರಿದ್ದು, ಕಾರ್ಯಕ್ರಮಕ್ಕೆ ಅಸ್ಕಿ ಫೌಂಡೇಶನ್ ಸಂಸ್ಥಾಪಕ ಸಿಬಿ ಅಸ್ಕಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದರ್, ವೈಎಚ್ ವಿಜಯ್ಕರ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹಾಗೂ ನಾಮನಿರ್ದೇಶನ ಸದಸ್ಯರು ಸೇರಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು, ಸನ್ಮಾನಿತರ ಸೇವಾ ಸಾಧನೆಯನ್ನು ಶ್ಲಾಘಿಸಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನಪರ ಕಾರ್ಯಗಳನ್ನು ಕೈಗೊಳ್ಳಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಸಮಾನ ಮನಸ್ಕರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಏನು ನಾವು ಶುಶ್ರೂಷೆ ಮಾಡ್ತಕ್ಕಂಥದ್ದಾಗಲಿ, ಕಾಳಜಿ ಮಾಡ್ತಕ್ಕಂಥದ್ದಾಗಲಿ, ಅವ್ರಿಗೆ ಇಂಥ ಡಾಕ್ಟರ್ ಚಲೋ ಅದಾನ ಹೋಗ್ರಿ ಅಂತ ಹೇಳೋದಾಗಲಿ, ಇಂಥ ಗುಳಿಗೆ ಇಂಥ ಗುಳಿಗೆ ಅಂಗಡಿಗೆ ಹೋಗ್ರಿ ಅಂತ ಹೇಳುವಂಥ ಒಂದು ಸೇವೆ, ಅದು ಭಗವಂತನಿಗೆ ಅರ್ಪಿತವಾದಂಥ ಸೇವೆ. ಅಂತಹ ಸೇವೆಯಲ್ಲಿ ನಮ್ಮ ಎಲ್ಲರೂ ಅಮರಪ್ಪಣ್ಣನ ಹಿಡ್ಕೊಂಡು ಎಲ್ಲರೂ ತಾವು ಭಾಗಿಯಾಗಿ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ನಮ್ಮ ಊರಲ್ಲಿ ಯಾವುದೇ ರೀತಿಯ ಈ ದವಾಖಾನೆಗಳ ಒಂದು ತೊಂದರೆ ಆಗದ ರೀತಿಯಲ್ಲಿ ತಮ್ಮ ಸೇವೆ ಇರಲಿ.
ಈಗ ಮಹಿಳೆಯರು ಕೆಲವೊಂದು ಗುಪ್ತ ಸಮಸ್ಯೆಗಳು ಭಾಳ ಇರ್ತಾವೆ. ಅದು ತನ್ನ ಗಂಡನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ಮಹಿಳೆ ಹೇಳಲಿಕ್ಕೆ ಅಸಹ್ಯ ಪಟ್ಕೋತಾಳೆ. ಯಾರೂ ಅನ್ಯತಾ ಭಾವಿಸಬಾರ್ದು. ಅದಕ್ಕೆ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ, ಇಲ್ಲಿ ಈ ಒಂದು ವ್ಯವಸ್ಥೆ ಎಲ್ಲ ಬಡ ಮಹಿಳೆಯರಿಗೆ ಅನುಕೂಲ ಆಗಬೇಕು ಅಂತಂದ್ರೆ, ಈ ಒಂದು ಸೀಸರಿನ್ ಆಗಲಿ, ಈಗ ನೋಡ್ರಿ, ಒಂದು ಸೀಸರಿನ್ ಈಗ ಮಹಿಳೆಯರಲ್ಲಿ ಏನಾಗ್ಬಿಟ್ಟದ, ಪೇನ್ ತಾಳ್ಕೊಳ್ಳುವಂಥ ಶಕ್ತಿನೂ ಮಹಿಳೆಯರಿರಲಿಲ್ಲ, ನಾವು ತಿನ್ನುವಂಥ ಆಹಾರದಲ್ಲಿ ಶಕ್ತಿ ಇಲ್ಲ. ಹಿಂಗಾಗಿ ಏನಾಗ್ಬಿಟ್ಟದ, ಈ ಪ್ರೈವೇಟ್ ಆಸ್ಪತ್ರೆಗಳಿಗೆ ಒಂದು ನಾವು ಕಮರ್ಷಿಯಲ್ ಬಿಸ್ನೆಸ್ ಆದಂಗೆ ಆಗ್ಬಿಟ್ಟದ ಹಾಸ್ಪಿಟ್ಲ್ಗಳು. ಇದು ಎಲ್ಲರಿಗೂ ನೀಗುವಂಥದ್ದಲ್ಲ.
ಈ ಬಡ ಬಗ್ಗರಿಗೆಲ್ಲ ಎಷ್ಟು ತೊಂದರೆ ಆಗತ್ತದಪ್ಪ ಅಂದ್ರೆ, ಇಲ್ಲೇ ಬಾಗೇವಾಡಿ ನೋಡ್ರಿ, ಈ ಕಾಳಿ ಅಂತ ಹಳ್ಳಿ ಒಳಗ ಡಾಕ್ಟರ್ ವೈದ್ಯ ಸರ್ನ ಈ ಟೈಮ್ದೊಳಗೆ ನಾನು ನೆನೆಸ್ತೀನಿ. ಅಂತ ಒಂದು ಹಳ್ಳಿ ಗ್ರಾಮಗಳಲ್ಲೆಲ್ಲ ಸುಧಾರಣೆ ಆಗ್ಯಾವ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಏನು ಕೇಳ್ಕೊಳ್ಳೋದಂತಂದ್ರ, ಈ ಬಡ ಮಹಿಳೆಯರಿಗೆ ಬಹಳ ಅನುಕೂಲ ಆಗೋ ಥರ ನೀವು ಅದನ್ನು ವ್ಯವಸ್ಥಿತವಾಗಿ ಮಾಡ್ತೀರಿ ಅಂತ ಹೇಳಿ ನನಗೆ ಬಹಳ ಈ ಒಂದು ಸಂದರ್ಭದಲ್ಲಿ ವಿಶ್ವಾಸವನ್ನು ನಾನೇ ತಗೋತೀನಿ, ನೀವು ಮಾಡ್ತೀರಿ ಅಂತ ಹೇಳಿ ನಾನು ತಗೋತೀನಿ.
ಇವತ್ತು ಪ್ರತಿಯೊಬ್ಬ ಮನುಷ್ಯನ ದಿನನಿತ್ಯ ಜೀವನದಲ್ಲಿ ಆರೋಗ್ಯಕ್ಕೆ ಎಷ್ಟೇ ನಾವು ಮಹತ್ವ ಕೊಟ್ಟರು ಕಡಿಮೆನೇ. ಒಂದು ಆಲೂರಿನಲ್ಲಿ ಒಂದು ಘಟನೆ ಆಯ್ತು ಮೊನ್ನೆ. ಆಲೂರಿನ ನಮ್ಮ ಎಮ್ ಎಂ ಬೆಳಗಲ್ ಸರ್ ತ ಅವತ್ತು ಅವರ ತಾಯಿಯವರು ಒಂದು ತೀರಿ ಹೋದ್ರಿಂದ ಅಲ್ಲಿ ಸ್ಥಳೀಯ ಆಸ್ಪತ್ರೆಯಲ್ಲಿ ಯಾರೂ ವೈದ್ಯಾಧಿಕಾರಿಗಳಲ್ಲಿ ಒಂದು ಉದಾಹರಣೆ ಇದೆ ನಾ ಹೇಳೋ ಮಾತು. ಯಾಕಂದ್ರೆ ತಮ್ಮ ಗಮನಕ್ಕೆ, ಕಮಿಟಿಯವ್ರ ಗಮನಕ್ಕೆ ತರ್ಬೇಕಪ್ಪ ಅಂತಂದ್ರೆ ಅಲ್ಲಿ ಒಂದು A N M sub centre ಅದು ಆಲೂರಿನಲ್ಲಿ. ಆದರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಇವತ್ತು ವೈದ್ಯಾಧಿಕಾರಿ ಮತ್ತು ಅದಕ್ಕೆ ಸಂಬಂಧಪಟ್ಟ ನರ್ಸ್ಗಳು ಯಾರೂ ಇರ್ಲಾರ ಸಂಬಂಧ ಆ ಮುದ್ದೇಬಿಹಾಳ ತಾಲೂಕು ಅಲ್ಲಿ ಸ್ವಲ್ಪ ಪ್ರಪ್ರಥಮವಾಗಿ ಮೊದಲು ಫಸ್ಟ್ ಏಡ್ ಅಂದ್ರೆ ಪ್ರಥಮ ಚಿಕಿತ್ಸೆಯಾಗಿ ಮುಂದೆ ಹೋಗಕ್ಕೆ ಒಂದು ಅವಕಾಶ ಆಗ್ತದೆ. ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ಡಾಕ್ಟರ್ ವಿಜಯಕುಮಾರ್ ಗುಳಿ ಸರ ಒಂದು ಅಧ್ಯಕ್ಷತೆಯಲ್ಲಿ ಏನು ಕಮಿಟಿ ಎಲ್ಲ ಸದಸ್ಯರು ಇವತ್ತು ನಾಮನಿರ್ದೇಶನಗೊಂಡಿರಿ. ನಿಮ್ಮ ಕೆಲಸ ಇನ್ನು ಮುಂದೆ ಈ ಸರ್ಕಾರಿ ವೈದ್ಯಾಧಿಕಾರಿಗಳಿಗಿಂತಲೂ ತಮ್ಮ ಜವಾಬ್ದಾರಿ ಹೆಚ್ಚಿಗೆ ಆಗ್ತದೆ ಅಂತ ಹೇಳಕ್ಕೆ ನಾನು ವಿಚಾರ ಮಾಡಿ.
ಯಾರು ಪ್ರತಿಭೆಯನ್ನು ಯಾರು ಗುರುತಿಸ್ತಾರ, ಆವಾಗ ಆ ವ್ಯಕ್ತಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಇಂಥ ಒಂದು ಅಭೂತಪೂರ್ಣ ಕಾರ್ಯಕ್ರಮವನ್ನು ನಮ್ಮ ಗೌಡ್ರಾಗಲಿ, ವಿಜಯಕರ್ ಸರ್ ಆಗಲಿ, ಎಲ್ಲರೂ, ಆಮೇಲೆ ಗೊಳಸಂಗಿ ಅಣ್ಣವರಾಗಲಿ, ಇವರೆಲ್ಲರೂ ಕೂಡಿ ನಮ್ಮಂಥ ಸಣ್ಣವ್ರನ್ನ ದೊಡ್ಡವ್ರನ್ನ ಗುರುತಿಸಿ ವೇದಿಕೆಯ ಮುಂಭಾಗ ತಂದು ಈ ಒಂದು ಸಮಾಜದ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ನೀಡಿದ್ದಾರೆ.
ಭಾಳ ಸ್ಥಳ ತಳಮಟ್ಟದಾಗ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಅದಾರ ಅಂತೇಳಿ ನಾವು ಈ ವೇದಿಕೆ ಮ್ಯಾಗ ಕಾಣ್ತೀವಿ. ಅವ್ರು ಇಲ್ಲಪ್ಪ ಅಂದ್ರೆ ಇದೆಲ್ಲ ಸುಸಜ್ಜಿತವಾಗಿಯೂ ಇರ್ತಿದ್ದಿಲ್ಲ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಧನ್ಯವಾದ ತಿಳಿಸುತ್ತಾ, ಇನ್ನು ಮುಂದಿನ ದಿನಮಾನಗಳಲ್ಲಿ ಇಲ್ಲೆಲ್ಲ ಭಾಳಷ್ಟು ಜನ ಹಿರಿಯರು ಬಂದಾರ. ಅವ್ರ ಹಿರಿಯರು ಎಲ್ಲರೂ ಸೇರಿ ಅವ್ರಿಗೆ ಮಾರ್ಗದರ್ಶನ ನೀಡಬೇಕು. ಅದರೊಂದಿಗೆ ಅವರು ಸರ್ಕಾರದ ದವಾಖಾನೆಯನ್ನು ಅಲ್ಲಿರುವಂಥ ತಾಂತ್ರಿಕ ಇನ್ನೂ ಎಷ್ಟು ಈಗ ಎಕ್ಸ್ರೇ ಅಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಅವಶ್ಯಕತೆ ಐತಿ, ಏನೇನು ಅವಶ್ಯಕತೆಗಳೈತಿ ಅನ್ನೋದ್ರ ಬಗ್ಗೆ ಗಮನ ಹರಿಸಿ ಅವ ಅವಶ್ಯಕತೆಗಳನ್ನ ಸರಿಪಡಿಸಿ ಉಳಿದಿದ್ದೆಲ್ಲ ಕಾರ್ಯಗಳಿಗೆ ಅವ್ರನ್ನ ಅವ್ರ ಮುಂದೆ ಮಾಡುವಂಥ ತಪ್ಪುಗಳು ತಿದ್ದಬೇಕು ಅಂದ್ರೆ ಅವ್ರಿಗೆ ತೊಂದರೆ ಇರುವಂಥ ಸರಿಪಡಿಸಿದಾಗ ಮಾತ್ರ ನೀವು ಉಳಿದಿದ್ದ ತಪ್ಪುಗಳನ್ನ ತಿದ್ದುವಂಥದ್ದು ಅವಶ್ಯಕತೆ ನಿಮ್ಗೆ ಇರ್ತೈತಿ ಅನ್ನೋ ಮಾತನ್ನ ಹೇಳಿ ಮಾತನ್ನು ಸಹ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ ಆದಂಥವ್ರಿಗೆಲ್ಲ ಏನಿರ್ತಪ್ಪ ಅಂದ್ರೆ ಅಲ್ಲಿ ನಡೀತಿರುವಂಥ ಲೋಪಗಳು ಕಾಣ್ತಿರ್ತಾವೆ. ಆ ಲೋಪಗಳು ಸರಿಪಡ್ಸಕ್ಕೆ ಅವ್ರಿಗೆ ಏನು ತೊಂದರೆ ಐತಿ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ನಾವೆಲ್ಲರೂ ಆ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.